ವಾಗಿ ಕೂಡ ಪ್ರಸಾರಗೊಂಡಿವೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತಾ ಇದ್ದೇನೆ. ಇವರ ಒಂದು ಮುಂದಾಳತ್ವದಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಇವರೆಲ್ಲರನ್ನ ಒಂದೇ ಮಾತಿನಲ್ಲಿ ನಾನು ಸ್ವಾಗತಿಸ್ತಾ ಇದ್ದೇನೆ. ಸಮನ್ವಯಕಾರರಾದಂತಹ ಶುಭಲಕ್ಷ್ಮಿ ಮೇಡಮ್ ಹಾಗೂ ಹತ್ತು ವಿದ್ಯಾರ್ಥಿಗಳನ್ನ ಮನಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. Kannada ಹತ್ತು ಮುತ್ತುಗಳು. ನಮ್ಮ ಪ್ರೀತಿಯ ವಿದ್ಯಾರ್ಥಿಗಳು ತಾವು ಓದಿದಂತಹ ಪುಸ್ತಕದಲ್ಲಿ ತಮ್ಮದೊಂದು ಮೆಚ್ಚಿನ ಪುಸ್ತಕದ ಬಗ್ಗೆ ಚಿಂತನೆಯ ಅಣಿಮುತ್ತನ್ನ ಪೋಣಿಸಿ ಒಂದು ಸುಂದರ ಸರಮಾಲೆಯನ್ನು ಸೃಷ್ಟಿಸಿ ಕನ್ನಡಮ್ಮನಿಗೆ ಅರ್ಪಿಸಲಿದ್ದಾರೆ. ಅದರ ಚಂದವನ್ನ ಕೇಳಿ ಆಸ್ವಾದಿಸಿ ನಾವು ಆನಂದ ಪಡೋಣ. ಇವರೆಲ್ಲರೂ ತಮ್ ತಮಗೆ ನೀಡಿದಂತಹ ಸೀಮಿತ ಅವಧಿಯೊಳಗೆ ತಮ್ಮ ವಿಚಾರವನ್ನು ಮಂಡನೆ ಮಾಡಲಿಕ್ಕಿದ್ದಾರೆ. ಮೊದಲನೆಯದಾಗಿ ಅಪೇಕ್ಷಾ ವಿದ್ಯಾವರ್ಧಕ ಸರಕಾರಿ ಪದವಿ ಪೂರ್ವ ಕಾಲೇಜು ಮುಂಡ್ಕೂರು, ಅವರ ನಂತರ ಧಾರಿಣಿ ಉಪಾಧ್ಯ ಸಿದ್ಧತೆಯಲ್ಲಿರುವಂತೆ ಕೇಳಿಕೊಳ್ತಾ ಇದ್ದೇನೆ. ಈಗ ಮೊದಲ ವಿದ್ಯಾರ್ಥಿಗೆ ಅವಕಾಶ.
ಓ ನನ್ನ ಕನ್ನಡದ ನುಡಿಯೇ ನೀನು ಎಷ್ಟೊಂದು ಚಂದ, ಏನು ಗೀಚಿದರೂ ಆಗುವುದು ಶ್ರೀಗಂಧ. ಸಿಂಗರದ ಗಣಿ ನಿನ್ನ ಶಬ್ದ ಸಂಪತ್ತು, ಬಂಗಾರಗಿಂತಲೂ ಶ್ರೇಷ್ಠ ನಿನ್ನ ಅಣಿಮುತ್ತು ಎಂಬ ದಿನಕರ ದೇಸಾಯಿಯವರ ಕವಿವಾಣಿಯಂತೆ ಇಂದು ಕನ್ನಡಾಭಿಮಾನವನ್ನು ತೋರಿಸುವ ನಿಟ್ಟಿನಲ್ಲಿ ಕನ್ನಡವನ್ನು ಉಳಿಸಿ ಬೆಳೆಸುವ ಉದ್ದೇಶಕ್ಕಾಗಿ ಆಯೋಜಿಸಿರುವ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ತಮಗೆಲ್ಲರಿಗೂ ನಮಸ್ಕಾರಗಳು. ನಾನು ಇಲ್ಲಿವರೆಗೆ ಹಲವಾರು ಪುಸ್ತಕಗಳನ್ನು ಓದಿದ್ದೇನೆ. ಅದರಲ್ಲಿ ಯಾವುದು ದೊಡ್ಡದು ಚಿಕ್ಕದು ಎಂಬುದು ಮುಖ್ಯವಲ್ಲ. ಆದುದರಿಂದ ನಾನು ಇಂದು Kannada ಎಂಬ ವಿಷಯದ ಬಗ್ಗೆ ಮಾತನಾಡಲು ಇಚ್ಛಿಸುತ್ತೇನೆ. Kannada ಕನ್ನಡವು ಒಂದು ದ್ರಾವಿಡ ಕುಟುಂಬಕ್ಕೆ ಸೇರಿದ ಭಾಷೆಯಾಗಿದ್ದು, ಕರ್ನಾಟಕದಲ್ಲಿ ಪ್ರಮುಖ ಭಾಷೆಯಾಗಿದ್ದು, ಸಾವಿರ ಐನೂರು ವರ್ಷಗಳ ಇತಿಹಾಸನ ಇತಿಹಾಸವನ್ನು ಹೊಂದಿ ಬ್ರಾಹ್ಮಿ ಲಿಪಿಯಲ್ಲಿ ವಿ ವಿಕಸನಗೊಂಡು ನಂತರ ಹಲ್ಮಿಡಿ ಶಾಸನದಲ್ಲಿ ತನ್ನ ರೂಪವನ್ನು ತೋರುತ್ತದೆ. ಅಷ್ಟೇ ಅಲ್ಲದೆ ಹಳೆಗನ್ನಡ, ನಡುಗನ್ನಡ, ಹೊಸಗನ್ನಡ ಎಂಬ ಮೂರು ಕಾಲಘಟ್ಟಗಳಲ್ಲಿ ಬೆಳೆದು ಇದು ಪಂಪ, ರನ್ನ, ಪೊನ್ನ, ಕುಮಾರವ್ಯಾಸ, ಕುವೆಂಪು, ದಾರಾ ಬೇಂದ್ರೆ ಹೀಗೆ ಮೊದಲಾದ ಕೃತಿಗಳ ಕೃತಿಗಳಿಂದ ಸಾಹಿತ್ಯ ಲೋಕಕ್ಕೆ ಹತ ಹಲವಾರು ಪ್ರಸಿದ್ಧಿಯನ್ನು ತಂದುಕೊಟ್ಟಿದೆ ಎಂದು ಹೇಳಲು ನಾನು ಇಚ್ಛಿಸುತ್ತೇನೆ. ಅಷ್ಟೇ ಅಲ್ಲದೆ ಇಂದು ಕ ಆಗಿನ ಕಾಲದಲ್ಲಿ ಸಾವಿರದ ಒಂಬೈನೂರ ಐವತ್ತ ಆರು ನವೆಂಬರ್ ಒಂದರ ಶಾಸನದ ಪ್ರಕಾರ ಭಾರತದಾದ್ಯಂತ ಹರಡಿ ಹೋಗಿರುವ Kannada ಮಾತನಾಡುವ ಜಿಲ್ಲೆಗಳನ್ನು ಒಂದುಗೂಡಿಸಲು ಮೈಸೂರು ರಾಜ್ಯದಲ್ಲಿ ವಿಲೀನಗೊಳಿಸಲಾಯಿತು. ನಂತರ ಈ ಒಂದು ಮೈಸೂರು ರಾಜ್ಯಕ್ಕೆ ಸಾವಿರದ ಒಂಬೈನೂರ ಎಪ್ಪತ್ತ ಮೂರು ನವೆಂಬರ್ ಒಂದರಂದು ಕರ್ನಾಟಕ ಎಂಬ ಹೆಸರನ್ನು ನೀಡಲಾಯಿತು. ಈ ಕರ್ನಾಟಕದ ಪ್ರಮುಖ ಭಾಷೆಯೇ ಕನ್ನಡವಾಗಿದೆ. ಜಾತ್ಯತೀತ ಹಾಗೂ ಧಾರ್ಮಿಕ ಮಹಾಕಾವ್ಯಗಳ ಎರಡನ್ನೂ ಹೊಂದಿರುವ ಕೃತಿಯನ್ನು ಮೊದಲ ಬಾರಿಗೆ ಪಂಪನು ರಚಿಸಿದನು. ಆದಿಪುರಾಣವು ಇದು ಧಾರ್ಮಿಕ ಕೃತಿಯಾಗಿದೆ. ಅಷ್ಟೇ ಅಲ್ಲದೆ ಮಹಾಭಾರತದ ಒಂದು ಕಥನವಾದ ತ್ರಿವಿಕ್ರಮ ವಿಜಯಂ ಎಂಬ ಕೃತಿಯು, ರನ್ನನ ಗದಾಯುದ್ಧ, ಪೊನ್ನನ ಶಾಂತಿ ಪುರಾಣ ಮೊದಲಾದ ಕೃತಿಗಳು ಹಳೆಗನ್ನಡ ಹಳೆಗನ್ನಡದ ಪ್ರಮುಖ ಕೃತಿಗಳಾಗಿವೆ. ಅಷ್ಟೇ ಅಲ್ಲದೆ ಹರಿಹರ ರಾಘವಾಂಕ, ಕುಮಾರವ್ಯಾಸ ಮೊದಲಾದ ಕೃತಿಗಳು ನಮ್ಮ ಸಾಹಿತ್ಯಕ್ಕೆ ಹಲವಾರು ಪ್ರಸಿದ್ಧಿಯನ್ನು ತಂದುಕೊಟ್ಟಿದ್ದಾರೆ. ಬಿ ಎಂ ಶ್ರೀ, ಕುವೆಂಪು, ಶಿವರಾಮ ಕಾರಂತ ಮೊದಲಾದ ಕೃತಿಗಳು ನಮ್ಮ ಸಮೃದ್ಧ ಶಿಕ್ ಕನ್ನಡಕ್ಕಾಗಿ ದುಡಿದಿದ್ದಾರೆ ಎಂದು ಹೇಳಲು ನಾನು ಇಚ್ಛಿಸುತ್ತೇನೆ. ನಮ್ಮ ಇಡೀ ಭಾರತ ದೇಶದಲ್ಲಿಯೇ ಕನ್ನಡಕ್ಕೆ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ಪಡೆದು ಪ ಸಿಕ್ಕಿದೆ ಎಂದು ಹೇಳಲು ನಾನು ಇಚ್ಛಿಸುತ್ತೇನೆ. ಹಾಗೆಂದು ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಅದುವೇ ನಮ್ಮ Kannada ಎಂಬ ಮಾತಿನಂತೆ ಕನ್ನಡವನ್ನು ಉಳಿಸಿ ಬೆಳೆಸುವುದು ಕನ್ನಡಿಗರಾದ ನಮ್ಮ ಕರ್ತವ್ಯವಾಗಿದೆ. ಹಾಗೆಂದ ಮಾತ್ರಕ್ಕೆ ಗಾಂಧೀಜಿಯವರ ಮಾತಿನಂತೆ ನಮ್ಮ ಸಂಸ್ಕೃತಿಯಲ್ಲಿ ಬದುಕೋಣ, ಇತರರ ಸಂಸ್ಕೃತಿಯನ್ನು ಗೌರವಿಸೋಣ ಎಂಬ ಮಾತನ್ನು ನೆಮ ನೆನಪಿಸಿಕೊಳ್ಳುತ್ತಾ ನಮ್ಮ Kannada ಭಾಷೆಯನ್ನು ಉಳಿಸಬೇಕಾದರೆ ನಾವು ಅತಿ ಅತಿ ದೊಡ್ಡ ಸಾಹಿತಿಗಳನ್ನು, ಕೃತಿಯನ್ನು ರಚಿಸಬೇಕಂತಿಲ್ಲ. Kannada ಭಾಷೆಯಲ್ಲಿ ಮಾತನಾಡಿದರೆ ಸಾಕು, ಆಗ ನಮ್ಮ Kannada ಭಾಷೆಯು ಮುಂದುವರಿಯುತ್ತದೆ. Kannada ಭಾಷೆಯನ್ನು ಮುಂದುವರಿಸಬೇಕಾದರೆ ನಾವು Kannada ಭಾಷೆಯಲ್ಲೇ ಮಾತನಾಡಬೇಕು. Kannada ಮಾಧ್ಯಮ ಶಾಲೆಗಳಿಗೆ ಹೆಚ್ಚಿನ ಪ್ರೋತ್ಸಾಹ ನೀಡಬೇಕು. ಅಷ್ಟೇ ಅಲ್ಲದೆ ವಿಜ್ಞಾನ ತಂತ್ರಜ್ಞಾನಗಳು ಕನ್ನಡದಲ್ಲಿಯೇ ದೊರೆಯುವಂತೆ ಮಾಡಬೇಕು. ಪರಭಾಷಿಗರಿಗೆ ನಮ್ಮ ಕನ್ನಡದ ಸೌಂದರ್ಯವನ್ನು ತಿದ್ದಿ ತೀಡುವಂತೆ ಮಾಡಬೇಕು. ಅಷ್ಟೇ ಹೀಗೆಂದ ಮಾತ್ರಕ್ಕೆ ನಾವು ನಮ್ಮ Kannada ಸಂಸ್ಕೃತಿ ಭಾಷೆಯನ್ನು ಮುಂದುವರಿಸಲು ಸಾಧ್ಯವಾಗುತ್ತದೆ. ಹಾಗಾದರೆ ಈಗಿನ ಕಾಲದಲ್ಲಿ ನಾವು ಎಲ್ಲಿಯೂ ನಮ್ಮ Kannada ಭಾಷೆಯನ್ನು ಮರೆಯುತ್ತಿದ್ದೇವೆ, ನಮ್ಮ Kannada ಭಾಷೆಯನ್ನು ಉಪಯೋಗಿಸುತ್ತಿಲ್ಲ. ಇದಕ್ಕೆಲ್ಲ ಕಾರಣ ಪರಭಾಷೆಯ ವ್ಯಾಮೋಹವೋ ಅಥವಾ ನಮ್ಮ ಹಿಂಜರಿಕೆಯೋ ಎಂದು ನಮಗೆ ತಿಳಿದಿಲ್ಲ. ನಮ್ಮ Kannada ಭಾಷೆಯನ್ನು ಉಳಿಸಬೇಕಾದರೆ ನಾವು ನಮ್ಮ ಕನ್ನಡದಲ್ಲೇ ಮಾತಾಡಬೇಕು. ಒಂದು ವಸ್ತು ಅಥವಾ ಒಂದು ಭಾಷೆ ಪ್ರಸಿದ್ಧಿಯನ್ನು ಹೊಂದಬೇಕಾದರೆ ಅದನ್ನು ಜನರು ಯಾವ ರೀತಿಯಲ್ಲಿ ಬಳಸುತ್ತಾರೆ ಎಂಬುದು ಪ್ರಮುಖವಾಗುತ್ತದೆ. ಆದ್ದರಿಂದ ಕನ್ನಡಿಗರಾದ ನಾವು ನಮ್ಮ Kannada ಭಾಷೆಯನ್ನು ಅತಿ ಹೆಚ್ಚು ಬಳಸಬೇಕು. ಹಾಗೆಂದ ಮಾತ್ರಕ್ಕೆ ಇತರರ ಭಾಷೆಯನ್ನು ದ್ವೇಷ ದ್ವೇಷಿಸಿ ನಮ್ಮ ಭಾಷಾಭಿಮಾನವನ್ನು ನಾನು ತೋರುತ್ತೇನೆ ಎಂದು ಹೇಳಿದರೆ ಸಾಕಾಗದು. ಇತರರ ಯಾವ ಭಾಷೆಯು ದೊಡ್ಡದಲ್ಲ, ಯಾವ ಭಾಷೆಯು ಚಿಕ್ಕದಲ್ಲ, ಎಲ್ಲ ಭಾಷೆಯು ಅದರದೇ ಆದ ವೈಶಿಷ್ಟ್ಯವನ್ನು ಹೊಂದಿರುತ್ತದೆ. ಕನ್ನಡಿಗರಾದ ನಾವೆಲ್ಲರೂ ನೆರೆಯ ಭಾಷೆಯನ್ನು ದ್ವೇಷಿಸದೆ ನಮ್ಮ ಭಾಷೆಯನ್ನು ಗೌರವಿಸಿ ಪ್ರೀತಿಸೋಣ ಎಂದು ಹೇಳುತ್ತಾ ನಮ್ಮ.